ಅಯ್ಯೋ, ಏನಪ್ಪ ಮಾಡೋದು? ಈ ನೆಂಟರು ಬಂದರೆ ಕೈಕಾಲೇ ಆಡಲ್ಲ. ಅಯ್ಯೋ, ಒಳ್ಳೆ ಪಜೀತಿ ಮಾಡ್ಕೋತೀನಲ್ಲ, ಅಲ್ಲಿಂದಿಲ್ಲಿ ಇಲ್ಲಿಂದಲ್ಲಿ ಅಂತ ಬರೀ ಹುಡ್ಕದೇ ಆಗೋಯ್ತು ನನಗೆ. ಈ ಎಲ್ಲ ರೆಡಿ ಆಗೈತೆ, ಅವ್ರು ಬಂದರೆ ಊಟ ಬಡಿಸ್ಬಿಡೋದಷ್ಟೇ ಬಾಕಿ. ಹೋಗಿ ಕರೆದ್ಬಿಟ್ಟು ಬರ್ಬೇಕಿತ್ತಲ್ಲ ನಾನು. ಪಾಪ, ನಮ್ಮ ಕಡೆ ಊಟ ಅವ್ರಿಗೆ ಆ, ಆಯ್ತದೋ ಇಲ್ವೋ ಒಂದು ಗೊತ್ತಾಯ್ತಲ್ವಲ್ಲ. ಆ, ಅವ್ರ ಕಡೆ ಬರೀ ಈ ಥರ ಇಡ್ಲಿ, ಕೇಸರಿ ಭಾತು, ಉಪ್ಪಿಟ್ಟು ಅಂತ ಮಾಡ್ತಾರೆ. ನಮಗೆ ಒಂಥರ ಆ, ರೊಟ್ಟಿ ಮಾಡಿಟ್ಬಿಟ್ರೆ ಹದಿನಾರು ಥರ ಬರೀ ಪಲ್ಯ ಇವೇ ಇರ್ತವೆ ನೋಡು. ನಮ್ಮ ಥರ ಅವ್ರು ಮಾಡಲ್ಲ, ನಮಗೂ ಬರಲ್ಲ ಅವ್ರ ಥರ. ಮಾಡಿದ್ದು ಮಾರಾಯ ಅಂದಾಗೆ ನಾವು ಹಾಕಿದ ಪಾತ್ರ ತಿನ್ಕೋಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕದ್ದು? ಅವ್ರ ಥರ ಅಂತೂ ಅಡುಗೆ ನನಗೆ ಮಾಡೋಕ್ಕೂ ಬರಲ್ಲ. ಏನು ಕತೆನೋ ಏನೋ.
ಯಪ್ಪ, ಎಲ್ಲಪ್ಪ ಐತೆ ಅಡಿಗೆ ಮನೆ? ಆ, ಗೊತ್ತಾಗ್ತಾ ಇಲ್ವಲ್ಲಪ್ಪ. ಅಕ್ಕ, ಅಕ್ಕ, ಇಲ್ಲಿದ್ದೀರೇನು?
ಏ, ಇದ್ಯಾಕವ ಅಲ್ಲೇ ಕೂತ್ಕೊಳ್ಳೋದು ಬಿಟ್ಬಿಟ್ಟು ಇಲ್ಲಿ ಗಂಟ ಬಂದಿದೆಯಲ್ಲ? ಅಯ್ಯೋ, ನಾನೇನೆ ಊಟ ಕರಿವಾ ಅಂತ ಅಂತಿದ್ದೆ. ಹಾಂ, ಇನ್ನೇನು ಮತ್ತೆ ಎಲ್ರಿಗೂ ಎಲೆ ಹಾಕೊಟ್ಬಿಟ್ಟೆಗೆ ಬಡಿಸ್ಬಿಟ್ಟು ಊಟಕ್ಕೆ ತಗೋ ಕೂತ್ಕೊಳ್ಳೋಣ ಅಂತ ಮಾ ಹಿಂಗೆದ್ದೆ ಮ್ಯಾಕೆ ಅಷ್ಟೊತ್ತು ನೀನೇ ಬಂದ್ಬಿಟ್ಟಲ್ಲವಾ?
ಅಯ್ಯೋ ಅಕ್ಕ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಾ? ಏ, ತಲೆ ಏನು ಕೆಡ್ಸ್ಕೊಬೇಡಿ, ಸುಮ್ಮನಿರಿ. ಆ ಊಟನ ಆಮೇಲೆ ಮಾಡಿದ್ರಾಯ್ತು. ಆ, ಆ, ಏನಾದ್ರೂ ಸಹಾಯ ಬೇಕಾ ಹೇಳಿ, ನಾ ಮಾಡ್ಕೊಡ್ತೀನಿ. ನನಗೆ ನಿಜವಾಗ್ಲೂ ಅಡುಗೆ ಅಷ್ಟೊಂದು ಚೆನ್ನಾಗಿ ಮಾಡಕ್ ಬರಲ್ಲ ನಿಮ್ಮಷ್ಟು, ಏನೋ ಅಲ್ಪ ಸ್ವಲ್ಪ ತಕ್ಕ ಮಟ್ಟಿಗೆ ಮಾಡ್ತೀನಿ ನೋಡಿ. ಮತ್ತೆ ಇನ್ನು ನನ್ನ ಸೊಸೆ ಇದ್ದಾಳೆ ನೋಡಿ, ಯಪ್ಪ ದೇವ್ರೆ, ಅವಳಂತೂ ಚೆನ್ನಾಗಿ ಅದ್ಭುತವಾಗಿ ಮಾಡ್ತಾಳೆ. ನೀವು ಕೇಳೋದೇ ಬೇಡ. ಇಷ್ಟೊತ್ತು ಕಾಲ ಬರಬೇಕಿತ್ತು ಅಡುಗೆ ಮನೆ ಹುಡಿಕೊಂಡು. ಎಲ್ಲೋ ಪಾಪ ಸುಸ್ತಾಗಿದ್ದೇನೋ, ಅದಕ್ಕೆ ಅಲ್ಲಿ ಇಲ್ಲಿ ಕೂತಿರ್ಬೇಕೇನೋ ನನ್ನ ಮಗನ ಜೊತೆ ಬರ್ಬೋದೇನೋ.
ದೊಡತ್ತೆ, ದೊಡತ್ತೆ.
ನೋಡಿ, ಅಯ್ಯೋ, ನೆನ್ಸ್ಕೊಂಡಿದ ತಕ್ಷಣ ಆ ಅವಳೇ ಬರ್ತೀರ ಹಂಗವಳೆ.
ಅಯ್ಯಪ್ಪ, ಇಲ್ಲಿ ಬೊಗ್ಗದ್ ಬೊಗ್ಗಿದ್ರೆ ಇಲ್ಲಿ ತಲೆ ಹೊಡಿತದೆ, ಅಲ್ಲಿ ಬೊಗ್ಗಿದ್ರೆ ಅಲ್ಲಿ ತಲೆ ಹೊಡಿತದೆ. ಅಪ್ಪ, ಇವು ಒಂಥರ ಆ, ಕಂಬ ಕಂಬ ಅಲ್ಲ, ಇವು ಕಲ್ಕಂಬ ಕಲ್ಕಂಬ ಅನ್ಸುತ್ತೆ. ಅಷ್ಟು ಜೋರಾಗಿ ಪೆಟ್ಟು ಬಿತ್ತಲ್ಲಪ್ಪ ದೇವ್ರೇ. ಬ ಒಳ್ಳೆ ಕರೆಂಟು ಕರೆಂಟ್ ಹೊಡ್ದಂಗೆ ಆಗೋಯ್ತು. ಅತ್ತೆವಾ, ದೊಡತ್ತವಾ, ಅತ್ತೆವಾ, ನೀವ್ ಹೇಳ್ದಂಗೆ ಹುಡಿಕೊಂಡ್ ಬಂದ್ಲು ಅನ್ಸುತ್ತೆ. ಬಾರ್ವಾ, ಇಲ್ಲಿ ಅಡಿಗೆ ಮನೇಲಿ ಇದ್ದೀನಿ, ಇಲ್ಲೇ ಇದೆ ಬಾ. ಅಯ್ಯೋ, ನಾನು ನೋಡಿ ಪೆದ್ದಿ, ಮೊದಲೇ ಮನೇನ ಎಲ್ಲನೂ ನೀಟಾಗಿ ತೋರಿಸ್ಬಿಟ್ಟಿದ್ರೆ ಆಯ್ತಿತ್ತು. ಆ, ನಾನು ಬಂದ ತಕ್ಷಣ ನಿಮಗೆ ಬರೀ ಕಾಪಿ ಕೊಟ್ಬಿಟ್ಟೆ ಕೊಂಡಿಸ್ಬಿಟ್ಟೆ. ನಾನು ಪಾಡಿಗೆ ನಾನು ಅಡುಗೆ ಮನೆಗೆ ಬಂದ್ಬಿಟ್ಟೆ ನೋಡಿ. ಅಯ್ಯೋ, ತಪ್ಪು ತಿಳ್ಕೊಬೇಡಿ. ಇಲ್ಲಿಂದನೇ ಕೇಳಿಸ್ತಲ್ಲ ವಾಯ್ಸು. ಅಯ್ಯೋ, ಎತ್ತ ಕಡೆನಪ್ಪ ಈ ಮನೆ ಮಾತ್ರ ಈ ಪಾಟಿ ಹಿಂಗೈತೆ, ಆದರೆ ಇಷ್ಟು ದೊಡ್ಡ ಬಾಗ್ಲುಗಳು ಎಷ್ಟೊಂದವಲ್ಲಪ್ಪ ಇವು. ಅಯ್ಯಯ್ಯೋ, ಒಂದೇ ಥರ ಅವೆ, ಕಂಡುಹಿಡಿಯೋಕ್ಕೆ ಆಗಲ್ಲ. ನಮ್ಮ ಮನೇಲಿ ಯಾವ ರೂಮ್ಗೆ ಹೋದ್ರೂ ಪಕ್ಕ ಕಂಡುಹಿಡಿಬೋದು, ಆದರೆ ಇಲ್ಲಿ ಯಾವ ಕಡೆಗೆ ಹೋಗೋದು, ಎಲ್ಲಿಂದ ಬರೋದು ಅದೇ ಗೊತ್ತಾಯ್ತಲ್ವಲ್ಲಪ್ಪ. ಇಲ್ಲೂ ಒಂದ್ಸಲಿ ನೋಡ್ಬಿಟ್ಟು ಹೋಗಿ ಬಂದ್ರಾಯ್ತು. ಓ, ಚಿಕ್ಕತ್ತೆ ದೊಡತ್ತೆ ಇಬ್ರು ಇಲ್ಲೇ ಇದ್ದೀರಲ್ಲ, ನಾನು ಕೂಗಿ ಕೂಗಿ ಸಾಕಾಯ್ತು ಕಣತ್ತೆ. ಏ ಅತ್ತಿದ್ದೀರಾ ನೋಡಿ, ಯಪ್ಪ, ನನ್ನ ತಲೆಗೆ ಸರಿಯಾಗೆ ಬಿತ್ತು ನೋಡಿ. ಅಬ್ಬಾ ದೊಡತ್ತೆ, ನಿಮ್ಮನೆ ಬಾಗ್ಲುಗಳು ಮಾತ್ರ ಕಲ್ಲು ಕಲ್ಲಿದ್ದಂಗವೆ ಕಣಪ್ಪ, ಅಷ್ಟು ಜೋರಾಗಿ ಹೊಡಿತು, ಒಳ್ಳೆ ಕರೆಂಟ್ ಹೊಡ್ದಂಗಾಗೋಯ್ತು.
ದುರ್ಗವ್ವ, ಹುಸಿ ಹುಷಾರಾಗಿ ಬರ್ಬೇಕು ಕಣವ. ಇದು ಹಳ್ಳಿ ಮನೆ ಅಲ್ವಾ, ನಾವೆಷ್ಟು ಹುಷಾರಾಗಿರ್ತೀವೋ ಅಷ್ಟು ಹುಷಾರಾಗೆ ಅವು ನಮ್ಮನ್ನ ಕಾಪಾಡ್ಕೊಂತಾ ಬರ್ತವೆ. ಏನಾದ್ರೂ ನಾವೇನಾದ್ರು ಉಲ್ಟಾ ಹೊಡಿತು ಅನ್ಕೋ, ಅವು ನಮಗೂ ಸೇರಿಸಿ ಉಲ್ಟಾ ಹೊಡಿತವೆ. ಆದ್ರೆ ನಮ್ಗೆ ಗೊತ್ತಾಗಲ್ಲ ನೋಡ ಆಟಿಯ.
ಏ ಸುಮ್ನೀರಿ, ಆ ಏ ಹಂಗೆಲ್ಲ ಎದುರಿಸ್ಬಾರ್ದು, ಪಾಪ ಹೆಣ್ಣು ಎದ್ರಕೊಂಡದು. ಆ ಸುಮ್ಕಿರವ, ಏನಾಗಕ್ಕಿಲ್ಲ, ಒಂಚೂರು ಅಲ್ಲಿ ಇಲ್ಲಿ ನೋಡ್ಕೊಂಡು ಓಡಾಡ್ ಮಗ್ಲೆ, ಆಯ್ತಾ? ಅಯ್ಯೋ ಅತ್ತವ ಅದಿರ್ಲಿ ಪರವಾಗಿಲ್ಲ ಬಿಡಿ, ನನ್ನ ದೇಹನೂ ಒಳ್ಳೆ ಕಲ್ತರ ಜಪ್ಪ ಅಂದ್ರೂ ಜಗ್ಗಲ್ಲ. ಇನ್ನು ನಮ್ಮತ್ತೆ ಟುಸ್ಪಟಕಿ ಅಪ್ಪಿತಪ್ಪಿ ಏನಾದ್ರೂ ಒಂದು ಗುಂಪಿನ ಚುಚ್ಚುತ್ತು ಅಂದ್ರೆ ಆ ಊ ಅಂತ ಜೋರಾಗಿ ಕಿರ್ಸುತ್ತೆ. ನಿಮ್ಗಿನ್ನೂ ಗೊತ್ತಿಲ್ಲ, ನಮ್ಮ ಅತ್ತವ ಒಳೆ ನೀವಿನ್ನೂ ನೋಡಿಲ್ಲ ಹೆಂಗೆ ಏನು ಎತ್ತ ಅಂತ.
ದುರ್ಗಾ ಸಾಕು ಸಾಕು, ನನ್ ಗೋಳಿಕೊಂಡಿದ್ದು.
ಗೋಳಿ ಕಂಡಿದ್ದಲ್ಲ ಅತ್ತೆ, ನಿಜ ಹೇಳ್ತೀವಿ ಅಲ್ವಾ ದೊಡ್ಡತ್ತೆ? ಅಯ್ಯೋ ರಾಮ, ನನಗಂತೂ ಈ ಹುಡುಗಿ ಎಷ್ಟು ಒಳ್ಳೆ ಹುಡು ಅನ್ಸ್ಬಿಟ್ಟೈತಪ್ಪ, ಎಲ್ಲನೂ ಅನ್ಸರ್ಸ್ಕೊಂಡೇ ಹೋಯ್ತದೆ. ಆ ಯಾ ಅತ್ತೆ ಅಷ್ಟೊಂದಿಲ್ಲ, ಸೊಸೆ ಮಾತ್ರ ಭಾಳ ಒಳ್ಳೆ ಹುಳು ನೋಡಪ್ಪ. ಆ ಈ ಅತ್ತೆ ಒಳ್ಳೆವಳಾಗಿದ್ರೆ ನಮ್ಮನ್ನ ಅದೆಷ್ಟಲ್ಲಿ ಕರಿತಿದ್ಲು, ಅದೆಷ್ಟಲ್ಲಿ ಭಾವಿಸ್ತಿದ್ಲು. ಅಯ್ಯೋ ಅದೆಲ್ಲ ಗೊತ್ತಿದ್ರೆ ಇದು ಯಾಕಿದು ಈ ಥರ ಬುದ್ಧಿ? ಹೋಗ್ಲಿ ಬಿಡು, ಮನೆಗೆ ಬಂದವರೇ ನಗ್ನಗ್ತಾ ನಗ್ನಗ್ತಾ ಇನ್ನೊಂದು ಮೂರು ದಿನ ಇರಲಿ ನೆಮ್ಮದಿಯಾಗಿ ಎಲ್ಲನೂ ಮುಗಿಸ್ಕೊಂಡು ನಿಧಾನಕ್ಕೆ ಹೋದ್ರಾಯ್ತು. ಆಮೇಲೆ ಏನಿಲ್ಲ, ನಮ್ಮ ಮನೆಯವ್ರಿಗೆ ಏನಾರು ಗೊತ್ತಿಗಿದಾಗೋಯ್ತು ಅಂದರೆ ಸುಮ್ಮನೆ ಬಿಟ್ರೆ ನಾನು ಏ ಬಿಡುಕಿಲ್ಲ, ಸುಮ್ಮನಿರು. ಅಥವಾ ಅದಿರಲಿ, ಏನು ಮಾಡಬೇಕು ಅಡುಗೆಯ ಅದು ಏನಂತ ಹೇಳಿ ಪಟ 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 ಅಂತ ನಾನು ಚಟ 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 ಅಂತ ನೀಟಾಗಿ ಒಂದೊಂದು ಕಡೆ ಒಂದೊಂದು ಥರ ಮಾಡಿ ಇಟ್ಟು ಬಿಡ್ತೀನಿ. ಏನು ಮಾಡೋದು ಅತ್ತೆ, ಹಬ್ಬಕ್ಕೆ ಏನೇನು ಮಾಡಿರಿ ಇವತ್ತು? ಅಯ್ಯೋ ಎಲ್ಲ ಆಗೈತೆ ಕಣವ ಅಡುಗೆ ಎಲ್ಲ, ನೀವು ಬಂದ್ರಲ್ಲ ನೋಡು, ಅದಕ್ಕೂ ಮುಂಚೆನ ಎಲ್ಲ ರೆಡಿ ಮಾಡ್ಕೊತಿದ್ದೆ. ನಾವೇನು ನಿಮ್ಮಂಗೆ ಮಾಡ್ತೀನವ, ನಮ್ಮದು ಬರೀ ನೋಡು ಒಂಚೂರು ಅನ್ನ ಸಾರು, ಜೋಳದ ರೊಟ್ಟಿ, ಮೂರು ಥರ ಪಲ್ಯ ಎಲ್ಲ ಇಟ್ಟಿವ್ನಿ. ಇನ್ನೇನು ನೆಂಚ್ಕೊಳ್ಳೋಕ್ಕೆ ಮೆಣ್ಸಿಕಾಯಿನೂ ಕರ್ದಿದ್ದೀನಿ. ನಮ್ಮದೇ ಒಂಥರ ಊಟ, ನಿಮ್ಮದೇ ಒಂಥರ ಊಟ. ನಿಮ್ಮ ಥರಲ್ಲಿ ಒಂಚೂರು ರಾಗಿ ಮುದ್ದೆ ಎಲ್ಲ ಮಾಡಿ ಇಟ್ಕೊಂಡಿರ್ತೀರಿ ಬೇರೆ ಬೇರೆ ಥರ. ನಮ್ಮ ಥರ ನೀವು ಮಾಡೋಕ್ಕಾಗಲ್ತು, ನಿಮ್ಮ ಥರ ನಾವು ಮಾಡೋಕ್ಕಾಗಲ್ತು ಬುಡತಿಗೆ. ಅಯ್ಯೋ ಹೌದಾ ಅತ್ತೆವಾ? ಆ ನಿಮ್ಮ ಕಡೆ ಊಟ ನಾನು ತಿಂದೇ ಇಲ್ಲ ನೋಡಿ. ನಾನು ನಾನು ಎಲ್ಲಾದರೂ ಪಟ್ಟಣಕ್ಕೆ ಹೋದಾಗ ಅನ್ಕೋತಿದ್ದೆ ಈ ಥರ ಊಟನ, ರೊಟ್ಟಿ ಊಟನ ತಿನ್ನಬೇಕು ಅಂತ. ಆ ದೇವರು ಇಷ್ಟು ಬೇಗ ಈಡೇರಿಸ್ತಾನೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ಕಣಂತವು. ಆ ನೋಡಿ ನೀವೆಲ್ಲ ಎಷ್ಟು ಚೆನ್ನಾಗಿ ಕಲ್ತ್ಕೊಂಡಿದ್ದೀರಿ, ನನಗೂ ಹೇಳ್ಕೊಡ್ತೀರಾ? ಇನ್ನೊಂದು ಇನ್ನೊಂದು ಮೂರು ದಿನ ಇರ್ತೀವಲ್ಲ, ಆವಾಗ ರೊಟ್ಟಿ ತಟ್ಟೋದು ಹೆಂಗೆ, ರೊಟ್ಟಿ ಮಾಡೋದು ಹೆಂಗೆ, ಅದಕ್ಕೆ ಮುಳುಗಾಯಿ ಪಲ್ಯ, ಕಾಳು ಅದು ಹೆಂಗೆ ಹೆಂಗೆ ಮಾಡೋದು ಅಂತ ನೀವು ಒಂದು ಸ್ವಲ್ಪ ನಂಗೆ ಹೇಳ್ಕೊಡಿ, ಹಂಗೆ ಮಾಡಿರ್ತೀನಿ. ಆ ನಮ್ಮ ಧ್ರುವನ್ಗೆ ಭಾಳ ಇಷ್ಟ ನೋಡಿ ಇದನ್ನೆಲ್ಲ ನೀವು ನಂಗೆ ಹೇಳ್ಕೊಟ್ರೆ ಪಟ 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 ಅಂತ ಅದನ್ನು ನಾನು ಕಲ್ತ್ಕೊಬಿಡ್ತೀನಿ.
ಹೌದೌದು ಕಣಕ, ಇವಳು ಮಾತ್ರ ನೋಡು ನನ್ನ ಸೊಸೆ ಎಲ್ಲನೂ ಅದೇನೇ ಅಡಿಗೆ ಆಗಿರ್ಲಿ, ಹಾ ಪಟ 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 ಅಂತ ಎಲ್ಲ ಕಲ್ತ್ಕೊಂಡ್ಬಿಡ್ತಾಳೆ.
ಮತ್ತೆ ಇವಾಗ ನೀವು ಆರಾಮಾಗಿ ಕುತ್ಕೊಳ್ಳಿ, ಏನೇನು ಬೇಕು ಏನೇನು ಬೇಡ ಎಲ್ಲನೂ ನಾನು ಅವ್ರಿಗೆ ಊಟನ ನೀವು ಅಡುಗೆ ಮಾಡಿಟ್ಟಿದ್ದೀರಲ್ಲ ಅದೇ ತಗೊಂಡೋಗಿ ಬಡಿಸ್ತೀನಿ. ಆರಾಮಾಗಿ ನೀವು ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡಬೇಕು, ಏನತ್ತೆ?
ಆಹಾ ಹೌದೌದು, ನನ್ನ ಸೊಸೆ ಹೇಳ್ತಿರೋದೇ ಕರೆಕ್ಟು, ಹಾಗೆ ಮಾಡಿದ್ರಾಯ್ತು.
ಏನಪ್ಪ ಆಯಿತು. ಎಲ್ಲಿ ನಿಮ್ಮ ಮನೆಯವರಲ್ಲಿ? ನಮ್ಮ ಮನೆಯವರಲ್ಲಿ ಧ್ರುವ ಇಲ್ಲವಾ? ಅಯ್ಯೋ ಬಿರ್ಬಿರ್ನೆ ಆತಗೆ ಊಟಕ್ಕೆ ಇಟ್ಟರಾಯ್ತು. ಬೇಗ ಬೇಗ ಊಟ ಉಂಡ್ರೆ ತಾನೆ ಒಂಚೂರು ನೆಮ್ಮದಿ ಇರ್ತೈತೆ. ಇನ್ನು ಸಂಜೆಗೆ ಏನೇನು ಎತ್ತೆತ್ತ ಮಾಡಬೇಕು ಅದೆಲ್ಲ ಇರ್ತೈತೆ ಕಣವ. ಊರಲ್ಲಿ ಬೇರೆ ಇವತ್ತು ನೀಟಾಗಿ ಇವಾಗ ಉಣ್ಕೊಬಿಡಿ, ಸಂಜೆ ಮಟ್ಟ ಕಂಬ ನೆಡೋದು ಈ ಐತೆ. ಹಾಂ ಅದನ್ನೆಲ್ಲ ಕಂಬ ನೆಡಬೇಕಾದ್ರೆ ನೀಟಾಗಿ ಪೂಜೆ ಗೀಜೆ ಮಾಡಿಬಿಟ್ಟು ನೆಡ್ತಾರೆ, ಅದನ್ನ ನೋಡೋಕೋದ್ರಾಯ್ತು.
ಹೌದಾ? ಆದ್ರೂ ಕಣಕ ನಿಮ್ ಊರಲ್ಲಿ ಮಾತ್ರ ಬಲು ಪಸಂದಾಗೆ ಆ ಪೂಜೆ ಈ ಪೂಜೆ ಯಾ ದೇವರು ಈ ದೇವರು ಅಂತ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಲ್ವಾ?
ಏನೋ ಕಣಕ, ಆ, ಅದು ಬೇರೆ ಒಂದೊಂದ್ಸಲ ಏಳು ವರ್ಷಕ್ಕೆ ಬೀಳ್ತದೆ, ಒಂದ್ಸಲ ಹತ್ತು ವರ್ಷಕ್ಕೆ ಬೀಳ್ತದೆ, ಹಿಂಗೆ ಬೀಳ್ತದೆ. ಅದ್ರಲ್ಲೂ ದೇವರಲ್ವ, ಊರು ದೇವರು, ಎಲ್ಲನೂ ನೀಟಾಗಿ ಪೂಜೆ ಮಾಡಿ ಮಟ್ಟಿ ಎಲ್ಲ ಮಾಡ್ತಾರೆ ಕಣಕ. ಎಲ್ಲನೂ ತೋರಿಸಿದ್ರಾಯ್ತು. ಆ, ಆ, ಸಂಜೆ ಮಟ್ಟ ತಾನೇ ಹೆಂಗಿದ್ರು ಹಬ್ಬಗಳು ನಡೆಯೋದು, ನೀವೇನು ತಲೆ ಕೆಡ್ಸ್ಕೊಬೇಡಿ. ನಂಗಂತೂ ಆ ದೊಡ್ಡತ್ತೆ ಈ ಹಳ್ಳಿ ಹಬ್ಬಗಳಂದ್ರೆ ಭಾಳ ಇಷ್ಟ ನೋಡಿ. ಮತ್ತೆ ಆ ನನ್ನನ್ನು ಮಾತ್ರ ನೀವೆಲ್ಲೂ ಒಬ್ಬೊಬ್ಬರೇ ಬಿಟ್ಟು ಹೋಗ್ಬೇಡಿ, ನಂಗೆಲ್ಲ ನೀ ನೀಟಾಗಿ ನೋಡ್ಬೇಕು, ಅದನ್ನೆಲ್ಲ ತೋರ್ಸ್ಕೊಬರ್ಬೇಕು ನೀವು. ಅಯ್ಯೋ ಅದಕ್ಕೇನವ, ಆಯ್ತು ತಗೊಳವ. ಸರಿ ಇವಾಗ ಆ, ಅವ್ರನ್ನೆಲ್ಲ ಕರಿಯೋಗ್ರಿ, ಹಾಂ ಊಟಕ್ಕೆ ಹಾಕೊಡ್ತೀನಿ, ಚೆನ್ನಾಗಿ ಹೊಟ್ಟೆ ತುಂಬ ಫಸ್ಟ್ ಊಟ ಮಾಡ್ರಂತೆ.
ಆದ್ರೂ ನೀವು ಈ ಥರ ಮೋಸ ಮಾಡಬಾರ್ದಿತ್ತು. ನಾವು ಬರೋಕ್ಕೂ ಮುಂಚೆನೆ ಎಲ್ಲ ಮಾಡಿಕೊಂಡಿದ್ದೀರಲ್ಲ ಸರಿಯಾ? ಆ ಅಯ್ಯೋ ಏನಾಗ್ಬಿಡ್ತಿತ್ತು, ಎಷ್ಟು ತಿನ್ಕೊಬಿಡ್ತಿದ್ದೋ. ಆರಾಮಾಗಿ ಕೂತ್ಕೊಂಡು ನಮ್ಮ ಜೊತೆ ಮಾತಾಡ್ಕೊಂಡು ಮಾಡಿದ್ರೆ ಆಯ್ತಿತ್ತು ಅಡುಗೆಯ. ಅವಾಗ ಎಲ್ರೂ ಸೇರ್ಕೊಂತಾನೆ ಅಡುಗೆ ಮಾಡ್ತಿದ್ದು. ಆಮೇಲೆ ಆರಾಮಾಗಿರ್ಬೋದಾ? ಎಲ್ಲ ಒಬ್ಳ ಕೈಲಿ ಅಂದ್ರೆ ಎಷ್ಟು ಕಷ್ಟ ಇರ್ತೈತೆ ಅಂತ ನಂಗೆ ಗೊತ್ತು. ಅಯ್ಯೋ
ಅಯ್ಯೋ ಏನಾಗಕ್ಕಿಲ್ಲ ನಡೀರಿ. ಆ, ಆ, ಯಾ ನಿಮ್ಮ ಮನೆಯವರು ಧ್ರುವ ಮತ್ತು ನಮ್ಮ ಮನೆಯವ್ರನ್ನ ಕರ್ತ್ಬಿಟ್ಟು ಹೊತ್ತಿಗೆ ಕುಂಡಿಸೋಣ ಬನ್ನಿ, ಊಟಕ್ಕೆ ಟೈಮ್ ಐತೈತೆ. ಸರಿ ಕಣತವ, ನಾನೇ ಹೋಯ್ತೀನಿ ತಡೀರಿ. ಹೋಗ್ಬಿಟ್ಟು ಎಲ್ಲನೂ ಕುಂಡಿ ಕುಣ್ಸಕ್ಕೆ ಹೇಳ್ತೀನಿ, ನೀವು ಊಟ ಎತ್ಕೊ ಬನ್ನಿ. ನಂಗಂತೂ ಸಾನೆ ಹೊಟ್ಟೆ ಸಿತೈತೆ, ಅದು ಬೇರೆ ನೀವು ಆ, ರೊಟ್ಟಿ ಊಟ ಅಂತೀರಾ, ನನಗಂತೂ ಸಾನೆ ಆ, ಹೊಟ್ಟೆ ಕವ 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 ಅಂತೈತೆ. ಹ್ಮ್, ಬೇಗ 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 ತಗೊಬನ್ನಿ. <laughs> ಸರಿ ಕಣ್ತಾಯಿ, ನಡಿ ನಡಿ.
ಅಣ್ಣ ಅದೆಲ್ಲ ನಿಮ್ದೆಯಾ ಅಣ್ಣ? ಇವಾಗ ಯಾವುದೋ ಹತ್ತು ಎಕರೆ ತಗೊಂಡದಲ್ಲ, ಅದು ಯಾವ್ದದು?
ಹ್ಞೂ ಕನುಡ, ಆ ಮ್ಯಾಲ್ಗಡೆ ಐತೆ ನೋಡು, ಆ ಹತ್ತಿ ಮರದಿಂದ ನೆಕ್ಸ್ಟು ಹೊಂಗೆ ಮರ, ಅದು ದೊಡ್ಡ ಹೊಂಗೆ ಮರ ಐತೆ ನೋಡು, ಅಲ್ಲಿವರೆಗೂ ಕಾಣ್ತಿರೋದು ನಮ್ಮದೆಯ. ಅದು ಹೊಸ್ದಾಗಿ ತಗೊಂಡಿರೋದು. ನಾಳೆವೆಲ್ಲ ಅದೇ ನಿಮ್ಮ ಕೂಡ ಎಲ್ಲ ಜಗಳ ಮಾಡ್ಕೊ ಬಂದಮೇಲೆ ನಂದು ಅಂತ ಎಲ್ಲ ಸೇರಿಸಿ ಒಂದು ನಲ್ವತ್ತು ಎಕರೆ ಮಾಡಿದ್ದೀನಿ ಕಲ ಆಟಿಯ.
ಬಿಡೋಣ, ಸಾಕಾಗಲ್ವೇ? ಇನ್ನೂ ಮಾಡ್ಬೇಕಿತ್ತೆ ನೋಡು. ಹಾ ನೀವು ಸರಿಗಿದ್ರೆ ಬಿಡು, ನೀವು ಅದು ಚೆನ್ನಾಗಿ ಮಾಡಿಟ್ಟಿದ್ದಿ ಕಣ್ ತಗೋ ನೀನು.
ಮತ್ತೆ ಹಾಂ ನಾನು ಬಂದಂಗೆ ಬೀದಿ ಬೀದಿ ತಿರ್ಗ್ದಂಗೆ ನನ್ನ ಮಕ್ಕಳು ಮರಿನೂ ತಿರ್ಗ್ಬೇಕನಪ್ಪ, ತಿರ್ಗ್ಬೇಕಾ ನೀನೇ ಹೇಳು. ನಾನು ಮಾಡಿಟ್ಟಿರೋದೇ ಸಾಕು ನನ್ನ ಮಕ್ಳಿಗೆ. ಇವಾಗ ಅವು ನಮ್ಮ ನೋಡ್ಕೊತಾವೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಏನು ಮಾಡೋದು, ನಾವು ಇರೋವರೆಗೂ ಚೆನ್ನಾಗಿರ್ಬೇಕು, ಚೆನ್ನಾಗಿ ಮಾಡಿಡ್ಬೇಕು ಅನ್ನೋದು ಅಷ್ಟೇ ಅಲ್ವೇ? ಹಾಂ ಯಾರಾದ್ರೇನು.
ಯಾ ಏನು ಬೇಡ ಬಿಡೋಣ, ಹಾ ಚೆನ್ನಾಗಿ ಮಾಡಿಟ್ಟಿದೆ ಕಣ ಬಿಡು, ನಮ್ದೊಂಥರ ಆದ್ರೆ ನಿಮ್ದೊಂಥರ.
ಮಾವಯ್ಯ ಮಾವಯ್ಯ ವಾ, ಎಲ್ಲ ಇಲ್ಲಿದ್ದೀರಾ? ಅಯ್ಯೋ ಸರಿ ಹೋಯ್ತು, ಬರ್ರಿ ಎಲ್ಲ ಊಟಕ್ಕೆ. ದೊಡ್ಡತ್ತೆ ಎಲ್ಲ ಕರಿತೈತೆ, ದೊಡ್ಡ ಮಾವ, ಆ, ಚಿಕ್ಕ ಮಾವ, ಧ್ರುವ ಬಾ, ಬೇಗ ಬೇಗ ಹೊಟ್ಟೆ ತುಂಬ ಫಸ್ಟು ಊಟ ಮಾಡ್ಬಿಡೋಣ ಹೇಳಿ, ಆಮೇಲೆ ಅದು ಇದು ಅಂತ ನೋಡ್ಕೊಂಡ್ರಾಯ್ತು.
ಹ್ಞೂ ಕಣ್ತಾಯಿ, ನೀನು ಹೇಳ್ತಿರೋದು ದಿಟ್ಟಭಯ್ಯ. ಏನುಡ ಬಾವುಡ ಫಸ್ಟು, ಹಾಂ ಹೊಟ್ಟೆ ತುಂಬ ಊಟ ಮಾಡ್ಕೊಂಬಿಟ್ಟು ಹೋದು, ಆಮೇಲೆ ಅಲ್ಲಿ ಇಲ್ಲಿ ಅಂತ ಕರ್ಕೊಯ್ತೀನಿ ನೋಡು ಮತ್ತೆ ನೀನೊಂಚೂರು.
ಹಾ ಸರಿ ಆತು ಕಣಣ್ಣ ಬಿಡು.
ಮುಂದುವರಿತದೆ ಫ್ರೆಂಡ್ಸ್. ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.